Hi hello, welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಾನಿವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಗಂಟೆ ಹನ್ನೊಂದು ಹನ್ನೊಂದು ಗೊತ್ತಿಲ್ಲ, ಹನ್ನೊಂದು ಹನ್ನೊಂದು. ನಾನು ತೆಂಗಿನಕಾಯಿ ಒಂದು ಸಿಪ್ಪೆ ತೆಗೆಯುವ ಅಂತ ಹೋಗ್ತಾ ಇದ್ದೇನೆ. ಬನ್ನಿ, ಒಂದು ಸಿ ತೆಂಗಿನಕಾಯಿ ಸಿಪ್ಪೆ ತೆಗೆದುಕೊಂಡು ಬರುವ. ನಡೀತು. ತೆಂಗಿನಕಾಯಿ ಸಿಪ್ಪೆ ತೆಗೆದು ಪಾಯಸಕ್ಕೆ ರೆಡಿ ಮಾಡುವ ಬನ್ನಿ, ಓಕೆನಾ? ನಿಮ್ಮನ್ನು ಒಟ್ಟಿಗೆ ಕರ್ಕೊಂಡು ಹೋಗಿ ನಾನು ಪಾಯಸ ಮಾಡ್ತಾ ಇದ್ದೇನೆ. ಹೇಗೆ ತೆಗಿಬೇಕು ಬನ್ನಿ. ಸಿಪ್ಪೆ ತೆಗೆಯುವ. ಸಿಪ್ಪೆ ಸಿಪ್ಪೆ ಸಿಪ್ಪೆ. ಇದನ್ನು ತೆಗಿಬೇಕು. ಆಯಿತು, ಹೋಗ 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 ಹೋಗ. ಬನ್ನಿ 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 ಬನ್ನಿ. ಇವಾಗ ಏನು ಮಾಡೋದಂದರೆ ಸಾವಿಗೆ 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 ಬೇಡ, ಸಾವಿಗೆ ಪಾಯಸ ಬೇಡ, ಹೆಸರು ಬೇಳೆ ಪಾಯಸ ಮಾಡ, ಓಕೆನಾ? ಹೆಸರು ಬೇಳೆ ಪಾಯಸ ಇದನ್ನು ಇವಾಗ ಕಟ್ ಮಾಡ್ಕೋಬೇಕು.
ಇದನ್ನು ಕಟ್ ಮಾಡ್ತೀನಿ ಹಿಂಗೆ ಹಿಂಗೆ ಕಟ್ ಮಾಡಬೇಕು. ನೀರು ಇದೆಲ್ಲ ಜ್ಯೂಸ್ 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 ಜ್ಯೂಸ್. ಇದು ಹೆಂಗೆ ಇಲ್ಲಿ ತೂತಾಗಿದೆ? ನಾನು ಒಡೆದಿದ್ದಲ್ಲಿ ಇಲ್ಲಿ ತೂತಾಗಿದೆ ನೋಡಿ. ಒಡೆದಿದ್ದು ಇಲ್ಲಿ, ತೂತಾಗಿದ್ದು ಇಲ್ಲಿ. ವಾ ವಾ ವಾ, ಏನು ಏನು ಸ್ಟೈಲ್, ಅಷ್ಟು ಗಟ್ಟಿ. ಆಯಿತು, ಇವಾಗ ಇದನ್ನು ನಾವು ಯಾವತ್ತೂ ತೆಂಗಿನಕಾಯಿಯನ್ನು ನೋಡಿ ಎರಡು ಇರುತ್ತೆ. ಫಸ್ಟ್ ಇದನ್ನು ನಾವು ತೆಗಿಬೇಕು, ಇದನ್ನು ಆಮೇಲೆ ಮಾಡಬೇಕು. ಫಸ್ಟ್ ಇದನ್ನು ಮಾಡಬೇಕು. ನಮಗೆ ಗೊತ್ತಿರೋ ಪ್ರಕಾರ ಫಸ್ಟ್ ಇದನ್ನು ತೆಗಿಬೇಕು. ಇದು ತೆಂಗಿನಕಾಯಿಯನ್ನು ಫಸ್ಟ್ ಉನೆಲ್ ಪಿರಿಯೋಡು, ಬೊಕ್ಕ ಉನೆಲ್ ಪಿರಿಯೋಡು. ಯಾವತ್ತಿದ್ರೂ ಫಸ್ಟ್ ಇದನ್ನು ತಗೊಳ್ಳಿ ಯೂಸ್ ಮಾಡೋಕ್ಕೆ, ಇದನ್ನು ತಗೋಬಾರ್ದು. ನಾನು ನೋಡಿ ಇದರಲ್ಲಿ ಮಾಡಿ. ಎಲ್ರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು. ನಾನು ಪಾಯಸ ಮಾಡ್ತಾ ಇದ್ದೇನೆ ಇವಾಗ. ತೆಂಗಿನಕಾಯಿ ಇದಕ್ಕೆ ರುಬ್ಬಕ್ಕೆ ಹಾಕಿಟ್ಟೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕೋತೇನೆ ನೋಡಿ. ತೆಂಗಿನಕಾಯಿ ರುಬ್ಬಕ್ಕೆ ಏಲಕ್ಕಿ ಹಾಕೊಂಡಿದ್ದೇನೆ. ಆಮೇಲೆ ಹೆಸರು ಬೇಳೆ ತೊಳೆದು ಇಟ್ಕೊಂಡಿದ್ದೇನೆ. ಹೆಸರು ಬೇಳೆ ತೊಳೆದು ಹಾಕೊಂಡಿದ್ದೇನೆ. ಇದಕ್ಕಿನ್ನು ಸ್ವಲ್ಪ ನೀರು ಹಾಕೊಳ್ಳುವ. ನೀರು ಹಾಕೊಂಡಿದ್ದೇನೆ. ಇವಾಗ ನಾನಿದು ತೆಂಗಿನಕಾಯಿ ತುರಿದು ಬಿಟ್ಟು ಇದಕ್ಕೆ ಏಲಕ್ಕಿ ಮತ್ತು ತೆಂಗಿನಕಾಯಿನ ಚೆನ್ನಾಗಿ ರುಬ್ಕೋಬೇಕು. ಚೆನ್ನಾಗಿ ಅಂದರೆ ನೈಸಾಗಿ ರುಬ್ಬ ರುಬ್ಬಬೇಕು. ನಾನು ಹಾಲು ತೆಗಿತಾ ಇಲ್ಲ, ಇದನ್ನೇ ಡೈರೆಕ್ಟ್ ಹಾಕ್ತಾ ಇದ್ದೇನೆ. ಚೆನ್ನಾಗಿ ರುಬ್ ರುಬ್ಕೋಬೇಕು, ರುಬ್ಕೊಳ್ಳುವ. ಹಾಗೆಯೇ ಹೆಸರು ಬೇಳೆ ನಾನು ತೊಳೆದು ಬಿಟ್ಟು ಇಟ್ಟಿದ್ದೇನೆ ಇಲ್ಲಿ ನೋಡಿ. ಹೆಸರು ಬೇಳೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಬೇಯಿಸುವ. ಕುಕ್ಕರಲ್ಲಿ ಇಡುವ, ಬೇಗ ಆಗುತ್ತೆ. ಕುಕ್ಕರಲ್ಲಿ ಇಡ್ತಾ ಇದ್ದೀನಿ ನಾನು ನೋಡಿ.
ಇದಕ್ಕೆ ಏನು ಬೇಡ ಇವಾಗ ಹಾಕೋದು, ಖಾಲಿ ಇದನ್ನೇ ಬೇಯಕ್ಕೆ ಇಡುವ. ಹಾಗೆಯೇ ಎಲ್ರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು. ನೀವೆಲ್ಲ ಏನು ಮಾಡಿದ್ರಿ? ನಾನು ಪಾಯಸ ಮಾಡಿದ್ದೆ, ಹಾಗೆಯೇ ಮಾಡಿದ್ದು ಇದೆ ಏನು ಅದು ಇದು ಅಂತೇಳಿ ಜಾಸ್ತಿ ಏನು ಆಚರಿಸಲ್ಲ. ಸ್ವೀಟ್ ಒಂದು ಮಾಡ್ತೀವಿ ನಾವು ಅಷ್ಟೇ, ಬೇರೆ ಏನು ಅಂತ ವಿಶೇಷ ಮಾಡಲ್ಲ ನಾವು. ಪಾಯಸ ಒಂದು ವರ್ಷಲೂ ಮಾಡ್ತೇವೆ, ಅದಕ್ಕೋಸ್ಕರ ಬನ್ನಿ ರೆಡಿ ಮಾಡ್ಕೊಳ್ಳುವ. ಆಯಿತು, ಅದನ್ನು ಇವಾಗ ಬೇಯಕ್ಕಿಟ್ಟರೆ ರೆಡಿ ಆಗುತ್ತೆ, ಪಾಯಸ ಬೇಗ ಆಗುತ್ತೆ. ಅದೇ ಬನ್ನಿ, ಇದನ್ನು ಕುಕ್ಕರನ್ನು ಗ್ಯಾಸಲ್ಲಿಡುವ. ಸಾಗು ತೊಳೆದು ಬಿಟ್ಟು ಸ್ವಲ್ಪ ನೀರು ಹೋಗೋಕ್ಕೆ ಅದಕ್ಕೆ ಈ ತೆಂಗಿನಕಾಯಿ ಇದೆ ಅಲ್ವಾ, ತೆಂಗಿನಕಾಯಿ ತೆಂಗಿನಕಾಯಿಯ ಈ ಥರ ನೀರು ಹಾಕ್ಕೋಬೇಕು ನೋಡಿ. ಇದು ತೆಂಗಿನಕಾಯಿಯ ಹಾಲು, ತೆಂಗಿನಕಾಯಿಯ ಹಾಲು ಈ ಥರ ಹಾಕಿಡಬೇಕು ಸ್ವಲ್ಪ ಹೊತ್ತು. ಈ ಥರ ಮಾಡಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದು ತೆಂಗಿನಕಾಯಿಯ ಹಾಲಲ್ಲಿ ಮಿಕ್ಸ್ ಮಾಡಿ ಇಡಬೇಕು ಈ ಥರ. ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟೇ ಇಷ್ಟು ಅಕ್ಕಿ ಹಾಕ್ಕೋಬೇಕು. ಇದನ್ನು ತೊಳ್ಕೊಬೇಕು ಚೆನ್ನಾಗಿ. ಹಾಕಿ ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ ಹಾಕ್ಕೋಬೇಕು ಅಕ್ಕಿ, ಜಾಸ್ತಿ ಹಾಕ್ಕೋಬಾರ್ದು. ಹಾಕ್ಕೊಂಡಿದ್ದೇನೆ ಇವಾಗ ರುಬ್ಬ. ಈಗ ನೋಡಿ ಹೆಸರು ಬೇಳೆ ಬೆಂದಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳ. ದಪ್ಪ ಇದೆ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ. ಇವಾಗ ಗ್ಯಾಸ್ ಉರಿಸುವ ವಾಪಸ್. ಸ್ವಲ್ಪ ನೀರು ಮಾಡಿಕೊಂಡೆ. ನೀರು ಕ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ಗಟ್ಟಿ ಆಗುತ್ತೆ ಅದು, ಅದಕ್ಕೋಸ್ಕರ. ಇವಾಗ ಇದು ಸ್ವಲ್ಪ ಕುದೀಲಿ. ಇದಕ್ಕೆ ಈ ಸಾಗು ಹಾಕೋಬೇಕು. ಇದು ಹಾಕೊಂಡ್ಬಿಟ್ಟು ಕೈ ಆಡಿಸ್ತಾ ಇರಬೇಕು, ಈ ಥರ ಆಡಿಸ್ತಾ ಇರಬೇಕು ತುಂಬ ಹೊತ್ತು, ಈ ಥರ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ.
ಇದು ಸಬ್ಬಕ್ಕಿ ಬೇಯುವ ತನಕ ಈ ಥರ ಮಾಡ್ತಾನೇ ಇರಬೇಕು. ನಾನಿವಾಗ ತೆಂಗಿನಕಾಯಿ ಮತ್ತು ಅಕ್ಕಿ ಅದನ್ನು ಒಟ್ಟಿಗೆ ರುಬ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ಕೊಂಡೆ. ಇದಕ್ಕೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕಬೇಕು ಸ್ವಲ್ಪ. ಇದನ್ನು ತಿರುಗಿಸ್ತಾನೆ ಇರಬೇಕು, ಇದನ್ನು ಗಟ್ಟಿಯಾಗೋಕ್ಕೆ ಬಿಡಬಾರ್ದು, ಗಟ್ಟಿಯಾಗುತ್ತೆ. ಅಕ್ಕಿ ಇದೆ ಅಲ್ವ ಅದರಲ್ಲಿ, ಅದಕ್ಕೋಸ್ಕರ ಅಕ್ಕಿನೂ ಹಾಕಿದ್ದೇವಲ್ಲ ಸ್ವಲ್ಪ, ತಿರುಗಿಸ್ತಾನೆ ಇರಬೇಕು.
ಬೇಡ.
ಎಷ್ಟು ಬೇಕೋ ಅಷ್ಟು ದಪ್ಪ ಮಾಡ್ಕೋಬೇಕು, ತಿರುಗಿಸ್ತಾನೆ ಇರಬೇಕು ನೋಡಿ. ಎಷ್ಟು ಪಾಕ ಬರುವ ತನಕ ತಿರುಗಿಸ್ತಾ ಇರಬೇಕು ಇದನ್ನು. ಇದಕ್ಕೆ ಬೆಲ್ಲ ಹಾಕ್ಕೋಬೇಕು.
ಇವಾಗ ತೆಂಗಿನಕಾಯಿ ಹಾಲು ಹಾಕೊಂಡಿದ್ದೇನೆ ನೋಡಿ.
ಇವಾಗ ಎಷ್ಟು ನೀರು ಬೇಕೋ ಅಷ್ಟು ದಪ್ಪ ಮಾಡಿಕೊಂಡು ತೆಳು ಮಾಡಿಕೊಂಡು ಅದಕ್ಕೆ ಬೆಲ್ಲ ಹಾಕುವ.
ಎಷ್ಟು ದಪ್ಪ ಬೇಕೋ ಅಷ್ಟು ಮಾಡ್ಕೋಬೇಕು.
ಬೆಲ್ಲನೂ ಇದರಲ್ಲಿ ಕರಗಿ ಹೋಗುತ್ತೆ, ಕರಗುತ್ತೆ ನೋಡಿ. ಇಷ್ಟು ತೆಳು ಮಾಡಿಕೊಂಡೆ ನಾನು,
ದಪ್ಪ ಆಗಿದೆ, ಸ್ವಲ್ಪ ನೀರು ಹಾಕೋಣ.
ತೆಳು ಮಾಡ್ಕೋತಾ ಇದ್ದೇನೆ. ಇದು ಜಾಸ್ತಿ ಮತ್ತೆ ಅದಕ್ಕೆ ನೀರು ಹಾಕೋಕ್ಕಾಗಲ್ವ, ಅದಕ್ಕೋಸ್ಕರ ಹಾಕಲ್ಲ ಹಾಕಲ್ಲಲ್ಲ, ಅದಕ್ಕೋಸ್ಕರ
ಕುದಿಬೇಕು ಇವಾಗ.
ಜಾಸ್ತಿ ತೆಳುವೂ ಮಾಡ್ಕೋಬಾರ್ದು, ಒಂದು ಅಂದಾಜು ಮಾಡ್ಕೋಬೇಕು. ಇವಾಗ ನಾನು ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೋತಾ ಇದ್ದೇನೆ ನೋಡಿ. ಬೆಲ್ಲ ಪೀಸ್ ಪೀಸ್ ಹಾಕೋಬೋದು, ಅದು ಕರಗುತ್ತೆ. ನಾನು ಇದಕ್ಕೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕೋತಾ ಇದ್ದೇನೆ, ಅದು ಕರಗುತ್ತೆ. ತಿರುಗಿಸ್ತಾ ತಿರುಗಿಸ್ತಾ ಕರಗೋಗುತ್ತೆ. ಈ ಥರ ತಿರುಗಿಸುವಾಗ ಕರಗೋಗುತ್ತೆ. ಈ ಥರ ತಿರುಗಿಸ್ತಾನೇ ಇರಬೇಕು, ಕೈ ಆಡ್ತಾನೆ ಇರಬೇಕು ಪಾಯಸಕ್ಕೆ ಯಾವತ್ತಿದ್ರು. ಈ ಥರ ಪಾಯಸ ಮಾಡುವಾಗ ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ಗಟ್ಟಿಯಾಗುತ್ತೆ, ತಲೆ ಹಿಡಿಯುತ್ತೆ, ಅದಕ್ಕೋಸ್ಕರ. ಅಯ್ಯೋ ರಾಮ, ಪಾಯಸ ಮಾಡೋದು ಬೇಡಪ್ಪ ಯಾರಿಗೂ. ಅಷ್ಟು ಸೆಕೆ ಸೆಕೆ ಸೆಕೆ, ಇಷ್ಟು ಮಳೆ ಬರ್ತಾ ಇದೆ, ಸೆಕೆ ಹೋಗ್ತಾ ಇಲ್ಲ, ಒಳಗಡೆ ಸೆಕೆನೆ ನೋಡಿ. ಪಾಯಸ ಸಾಕು ಸಾಕಾಯ್ತು ನೋಡಿ. ಪಾಯಸ ಪಾಯಸ ಮಾಡ್ತಾ ಇದ್ದೇನೆ. ಈ ಥರ ಕೈ ಆಡಿಸ್ತಾನೆ ಇರಬೇಕು. ನಾನು ಕುಕ್ಕರಲ್ಲಿ ಮಾಡಿದೆ, ಇರಲಿ ದೊಡ್ಡ ಪಾತ್ರೆ ಅಂತೇಳಿ ದೊಡ್ಡ ಪಾತ್ರೆಯಲ್ಲೇ ಮಾಡಬೇಕು. ಅದು ಮಾಡೋದು ಕಷ್ಟ, ತಿನ್ನೋದು ಈಸಿ ಅಲ್ವಾ ನೋಡಿ. ಇದಕ್ಕೆ ಇವಾಗ ಬೆಲ್ಲ ಎಲ್ಲ ಹಾಕಿದೆ ಅಲ್ವಾ, ಬೆಲ್ಲ ಎಲ್ಲ ಹಾಕಿದ ನಂತರ ನಾನು ತಿರುಗಿಸ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ಮತ್ತೆ ತೆಂಗಿನಕಾಯಿ ಎಲ್ಲ ಹಾಕಿದೆ ಅಲ್ವಾ, ಇದು ತಿರುಗಿಸ್ತಾ ಇರಬೇಕು ನೋಡಿ ಈ ಥರ.
ಇದು ಪಾಯಸ ಮಾಡುವ ಕ್ರಮ. ಇವಾಗೆಲ್ಲ ಏನಾಗಿದೆ, ಹಾಲಲ್ಲಿ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಈಸಿ ಆಗುವ ಪಾಯಸ ಮಾಡ್ತಾರೆ. ಪಾಯಸ ಮಾಡೋದಂದರೆ ನಿಜವಾಗ್ಲೂ ಪಾಯಸ ಅದು ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಈ ಥರ ಪಾಯಸ ಮಾಡೋದು. ಇವಾಗ ಹಾಲಲ್ಲೆಲ್ಲ ತುಂಬ ಸುಲಭವಾಗಿ ಆಗಿಬಿಡುತ್ತೆ. ನಾವೆಲ್ಲ ಚಿಕ್ಕಂದಿನಿಂದಲೂ ನೋಡಿ ಇದೇ ಥರ ಪಾಯಸ ತಿಂತ ಬಂದಿದ್ದು. ನಮ್ಮ ಕಡೆ ಇದೇ ಪಾಯಸ. ಇದು ಇದಲ್ಲ, ಇನ್ನು ಕಡಲೆಬೇಳೆ ಮತ್ತು ಇದರಲ್ಲಿ ಇದೇ ಥರ ಶಾವಿಗೆ ಅದೆಲ್ಲ ಮಾಡ್ತಾರೆ. ಕಡಲೆಬೇಳೆ ಪಾಯಸ, ಗೋಧಿ ಪಾಯಸ.
ಗೋಧಿ ಪಾಯಸ ಏತ್ ಮಲ್ತ್ ಸುಲಭ.
ನಮ್ಮ ಗೋಧಿ ಪಾಯಸ ತಿನ್ನದು ಓಲ ತಿಂತ
ಅತ್ತ ಅತ್ತೆ ಜಾಸ್ತಿ.
ಹ್ಮ್ ನಾವು ಗೋಧಿ ಪಾಯಸ ತಿಂದಷ್ಟು ಯಾವುದು ತಿಂದಿರ್ಲಿಲ್ಲ, ಅಷ್ಟು ತಿಂತಾ ಇದ್ವಿ ತುಂಬ ಚಿಕ್ಕ ಇರುವಾಗ. ಅಂದ್ರೆ ಗೋಧಿ ಸಿಗ್ತಾ ಇತ್ತಲ್ವ ರೇಷನಲ್ಲಿ, ಗೋಧಿ ಸಿಗ್ತಾ ಇತ್ತು, ಎಲ್ಲ ಸಿಕ್ ಬೆಲ್ಲ ತಗೊಂಡು ಬರೋದು, ಪಾಯಸ ಮಾಡ್ತಾ ಕೊಡ್ತಾ ಇದ್ರು ಅಮ್ಮ. ಅಮ್ಮ ನೋಡಿ ನಂಗೆ ಬೆವರದು ನೋಡಿ, ಯಪ್ಪ ಪಾಯಸದ ಸವಾಸ
ಸುಲಭ. ಈ ಗೋಧಿ ಕನಕ್ ದೀಪಾವಳಿ.
ನೋಡಿ ಇದು ಪಾಯಸ. ಇವಾಗ ಪಕ್ಕದ ಗ್ಯಾಸಲ್ಲಿ ನಾನು ತವ ಇಟ್ಕೊಂಡೆ, ಗ್ಯಾಸ್ ಉರಿಸಿದೆ, ಅದಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ಕೊಂಡೆ ನೋಡಿ, ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ಅದರಲ್ಲಿ ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ಳುವ, ಸ್ವಲ್ಪ ಬಿಸಿ ಮಾಡ್ಕೊಳ್ಳುವ. ಬಿಸಿ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಡುವ. ನಾನಿವಾಗ ಬಿಸಿ ಮಾಡ್ಕೋತಾ ಇದ್ದೇನೆ, ಹುರಿತಾ ಇದ್ದೇನೆ ಅದನ್ನು, ಸ್ವಲ್ಪ ಜಾಸ್ತಿ ಅಲ್ಲ. ಯಾರಿಗೆಲ್ಲ ಪಾಯಸ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ, ಹಾಗೆಯೇ ವಿಡಿಯೋ ಫುಲ್ ನೋಡಿ. ಇವಾಗ ಇದು ಬಿಸಿ ಆಗ್ತಾ ಬಂತು ನೋಡಿ, ಫ್ರೈ ಆಗ್ತಾ ಬಂತು. ಇದನ್ನು ತೆಗೆದಿಡುವ ನಾವು, ಇದರಲ್ಲೇ ಇಡು ಇಟ್ಕೊಳ್ಳುವ, ಇದರಲ್ಲೇ ಇಟ್ಕೋತೀನಿ ನಾನು. ಇವಾಗ ಗೋಡಂಬಿ ದ್ರಾಕ್ಷಿ ನಾವು ಹುರಿದುಕೊಡ್ತೇವಲ್ವ, ಅದನ್ನು ಇದಕ್ಕೆ ಹಾಕುವ. ಹಾಕಿದ್ದೀನಿ ನಾನು ಗೋಡಂಬಿ ದ್ರಾಕ್ಷಿನ. ಪಾಯಸ ರೆಡಿಯಾಗಿದೆ ನೋಡಿ, ಪಾಯಸನ ಕುದ್ದಿ ಕುದಿದೆ ಕುದಿದಿದೆ. ಕೊನೆಗೂ ಪಾಯಸ ರೆಡಿಯಾಗಿದೆ ನೋಡಿ, ಕುದೀತಾ ಇದೆ. ಆಯಿತು ರೆಡಿ, ಪಾಯಸ ರೆಡಿಯಾಗಿದೆ. ಬನ್ನಿ, ಪಾಯಸಕ್ಕೆ ಯಾವಾಗಲೂ ಗ್ಯಾಸ್ ಉರಿಯುವಾಗ ಕುದಿಯುವಾಗ ಉಪ್ಪು ಹಾಕಬಾರ್ದು. ಉಪ್ಪು ಬೇಕು ಅಂದರೆ ಗ್ಯಾಸನ್ನು ಆಫ್ ಮಾಡಿ ಆಮೇಲೆ ಬೇಕಾ ಬೇಡ ಅಂತೇಳಿ ಸ್ವಲ್ಪನೇ ಸ್ವಲ್ಪ, ಒಂದು ಚಿಟಿಕೆನೂ ಇಲ್ಲ ನೋಡಿ, ಇಷ್ಟೇ ಇಷ್ಟು, ಒಂದು ಚಿಟಿಕೆನೂ ಬೇಡ, ಒಂದು ಸ್ವಲ್ಪ ತಗೊಂಡಿದೆ ನೋಡಿ, ಇಷ್ಟೇ ಇಷ್ಟು. ಅದನ್ನು ಬೇಕು ಅಂದರೆ ನೀವು ಗ್ಯಾಸ್ ಬಂದ್ ಮಾಡಿ ಆಮೇಲೆ ಪಾಯಸಕ್ಕೆ ಯಾವತ್ತೂ ಉಪ್ಪು ಹಾಕೋಬೇಕು. ಬಿಸಿ ಬಿಸಿ ಕುದೀತಾ ಇರುವಾಗ ಉಪ್ಪು ಹಾಕೋಬಾರ್ದು, ಓಕೆನಾ? ಜಾಸ್ತಿ ಅಲ್ಲ, ಒಂದು ರುಚಿಗೇನು ಅಷ್ಟೇ, ಒಂದು ಕಲ್ಲು ಬೇಕು ಅಂದರೆ ಮಾತ್ರ, ನಿಮಗೆ ಬೇಕು ಅಂದರೆ ಮಾತ್ರ, ಇಲ್ಲಾಂದರೆ ಉಪ್ಪು ಹಾಕೋಬಾರ್ದು. ಇವಾಗ ರೆಡಿಯಾಗಿದೆ. ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಬೇಕೋ ಬೇಡ ಅಂತೇಳಿ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಜಾಸ್ತಿ ಉಪ್ಪು ಹಾಕಬೇಡಿ, ಪಾಯಸ ಹಾಳಾಗುತ್ತೆ, ಕೆಟ್ಟೋಗುತ್ತೆ. ಪಾಯಸ ಹೋಗಿ ಉಪ್ಪು ಪಾಯಸ ಆಗುತ್ತೆ ಆಮೇಲೆ, ಬೆಲ್ಲದಲ್ಲಿ ಉಪ್ಪಿರುತ್ತಲ್ವ, ಅದಕ್ಕೋಸ್ಕರ. ಇವಾಗ ನೋಡಿ ಪಾಯಸ ರೆಡಿಯಾಗಿದೆ. ಬನ್ನಿ, ನೀವು ಬನ್ನಿ ತಿನ್ನುವ. ರಾಮ ರಾಮ, ಪಾಯಸ ಎಷ್ಟು ಕಷ್ಟ ಇದೆ ಮಾಡೋಕ್ಕೆ, ಗೊತ್ತಿರಲಿಲ್ಲ. ಗೊತ್ತಿತ್ತು ನನಗೆ, ಬಟ್ ಅಮ್ಮ ಮಾಡ್ತಾರಲ್ವ, ಅದಕ್ಕೆ ಸ್ವಲ್ಪ ಗೊತ್ತಾಗಲ್ಲ ಇವಾಗ ಅಷ್ಟೇ.
ಇವಾಗ ನೋಡಿ, ದೊಡ್ಡ ಪಾತ್ರೆಯಿಂದ ಚಿಕ್ಕ ಪಾತ್ರೆಗೆ ಪಾಯಸ ಹಾಕ್ತಾ ಇದ್ದೇನೆ. ನಾನು ವಾಪಸ್ಸು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕಿದೆ ನೋಡಿ. ಇವಾಗ ಪಾಯಸ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ನೋಡುವ ಪಾಯಸದ್ದು ಯಾವ ಥರ ಆಗಿದೆ ಅಂತೇಳಿ. ಫಸ್ಟ್ ಟೇಸ್ಟ್ ನೋಡೋಕ್ಕಾಗಲ್ಲ, ನಾನು ಲಾಸ್ಟಲ್ಲೇ ಟೇಸ್ಟ್ ನೋಡೋದು. ನಾನು ಟೇಸ್ಟ್ ನೋಡ್ತಾ ನೋಡ್ತಾ ನಾನು ಅಡುಗೆ ಮಾಡಲ್ಲ, ನಾನು ಅಂದಾಜಿಗೆ ಅಡುಗೆ ಮಾಡ್ತೇನೆ.
ಪಾಯಸ ರೆಡಿಯಾಗಿದೆ ನೋಡಿ.
ನೋಡಿ ಇವಾಗ ಪಾಯಸ ರೆಡಿಯಾಗಿದೆ. ಫಸ್ಟ್
ಹೆಸರು ಬೇಳೆ ಸಾಗು ಸಬ್ಬಕ್ಕಿ ಎಲ್ಲ ಹಾಕಿಬಿಟ್ಟು ಪಾಯಸ ರೆಡಿಯಾಯಿತು.
ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಬನ್ನಿ ತಿಂದು ನೋಡುವ.
ಪಾಯಸ ರೆಡಿಯಾಗಿದೆ ನೋಡ, ಟೇಸ್ಟ್ ನೋಡ, ಟೇಸ್ಟ್ ಯಾವ ಥರ ಬಂದಿದೆ ಅಂತೇಳಿ ನೋಡ. ಬನ್ನಿ, ಪಾಯಸ ಚೆನ್ನಾಗಿರಬೇಕು, ನೀವು ಟ್ರೈ ಮಾಡಿ. ಇನ್ನೊಂದು ಸಾರಿ ಕೃಷ್ಣಾಷ್ಟಮಿಯ ಶುಭಾಶಯಗಳು ನಿಮಗೆ. ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಹಾಗೆಯೇ ಯಾರ್ಯಾರು ವೀಡಿಯೋಸ್ಗಳು ನೋಡ್ತಾ ಇದ್ದರೆ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬರೋ ಹೊಸ ಹೊಸ ವಿಷಯದೊಂದಿಗೆ ಬಾಯ್ ಬಾಯ್. ನೀವು ಮಾಡಿ, ಪಾಯಸ ಚೆನ್ನಾಗಿರುತ್ತೆ. ಯಾವತ್ತೂ ಹಾಲು ಹಾಲು ಅಂತೇಳಿ ಹಾಲಿದ್ದು ಪಾಯಸನೇ ಮಾಡ್ಕೊಂಡು ಕೂತ್ಕೊಳ್ಬೇಡಿ. ಹೆಸರು ಬೇಳೆ ಪಾಯಸ ಮಾಡಿ, ಸೂಪರಾಗಿರುತ್ತೆ.
ನೀವು ತಿಂದು ನೋಡಿದ್ರೇ ಹೇಳ್ತೀರಾ ಚೆನ್ನಾಗಾಗುತ್ತೆ ಅಂತೇಳಿ. ಬಾಯ್.